ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ಸಾಮಾನ್ಯವಾಗಿ ನಾವೇ ಆಗಲಿ, ನೀವೇ ಆಗಲಿ ಅಥವಾ ಎಂಥ ಸ್ವಿಮ್ಮಿಂಗ್ ಎಕ್ಸ್ಪರ್ಟ್ಸ್ಗಳೇ ಆಗಲಿ 15ರಿಂದ 20 ನಿಮಿಷ ಕಂಟಿನ್ಯೂಯಸ್ ಆಗಿ ಸ್ವಿಮ್ ಮಾಡಿದರೆ ಖಂಡಿತ ಸುಸ್ತಾಗುತ್ತೆ. ಆದರೆ ನೀವು ಯಾವತ್ತಾದರೂ ಶ್ರೀಲಂಕಾದಿಂದ ಭಾರತಕ್ಕೆ ಸಮುದ್ರದಲ್ಲಿ ಈಜುತ್ತಾ ಬಂದ ಪವರ್ಫುಲ್ ಹುಡುಗಿ ಬಗ್ಗೆ ಕೇಳಿದ್ದೀರಾ? ಮತ್ತು ಮನುಷ್ಯರ ಹಲ್ಲುಗಳನ್ನು ಈ ರೀತಿ ಮೊಟ್ಟೆಯಲ್ಲಿ ಅಥವಾ ತೆಂಗಿನಕಾಯಿಯಲ್ಲಿ ಯಾಕೆ ಸಂರಕ್ಷಿಸಿ ಇಡ್ತಾರೆ ಗೊತ್ತಾ? ಹಾಗೂ 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಇದಕ್ಕೂ ಮುಂಚೆ ಸ್ವಾತಂತ್ರ್ಯ ಪಡೆದ ಭಾರತದ ಏಕೈಕ ಹಳ್ಳಿ ಬಗ್ಗೆ ನಿಮಗೆ ಗೊತ್ತಾ? ಇಲ್ಲದೆ ಅರ್ಧ ಮಹಿಳೆ ಶರೀರ ಹಾಗೂ ಇನ್ನರ್ಧ ಮೀನಿನ ಶರೀರ ಹೊಂದಿರೋ ಜಲಕನ್ಯೆಯರು ನಿಜಕ್ಕೂ ಇರ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ factsಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ 1, ಸಾಮಾನ್ಯವಾಗಿ ನಾವೇ ಆಗಲಿ, ನೀವೇ ಆಗಲಿ ಅಥವಾ ಎಂಥ ಸ್ವಿಮ್ಮಿಂಗ್ ಎಕ್ಸ್ಪರ್ಟ್ಸ್ಗಳೇ ಆಗಲಿ 15ರಿಂದ 20 ನಿಮಿಷ ಕಂಟಿನ್ಯೂಯಸ್ ಆಗಿ ಸ್ವಿಮ್ ಮಾಡಿದರೆ ಖಂಡಿತ ಸುಸ್ತಾಗುತ್ತೆ. ಆದರೆ ನೀವು ಯಾವತ್ತಾದರೂ ಶ್ರೀಲಂಕಾದಿಂದ ಭಾರತಕ್ಕೆ ಸಮುದ್ರದಲ್ಲಿ ಈಜುತ್ತಾ ಬಂದ ಪವರ್ಫುಲ್ ಮಹಿಳೆ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ GRI ಅನ್ನೋ ಯುವತಿ 2022 ಮಾರ್ಚ್ 22ರಂದು ಶ್ರೀಲಂಕಾದ ತಲೈನ್ಮಾರ್ ಅನ್ನೋ ಪ್ರದೇಶದಿಂದ ಈಜುತ್ತಾ ನಮ್ಮ ದೇಶದ ಧನುಷ್ಕೋಡಿಯ ಕಡಲ ತೀರಕ್ಕೆ ಬಂದು ತಲುಪಿದ್ದಾರಂತೆ. ನಿಜಕ್ಕೂ ತುಂಬಾ ಅಂದ್ರೆ ತುಂಬಾನೇ ಗ್ರೇಟ್ ಅಲ್ವಾ? ಮತ್ತು ನಂಬೋದಕ್ಕೆ ಇದು ಅಸಾಧ್ಯವೆನಿಸಿದ್ರು ಸಹ ಇದೇ ಸತ್ಯ ಸಂಗತಿಯಾಗಿದೆ. ಫ್ಯಾಕ್ಟ್ ನಂಬರ್ 2, ಯಾವುದಾದ್ರೂ ಒಬ್ಬ ವ್ಯಕ್ತಿಗೆ ರಸ್ತೆ ಅಪಘಾತವಾಗಿ ಆತನ ಹಲ್ಲು ಮುರಿದು ಹೋದರೆ ಆ ಹಲ್ಲುಗಳನ್ನು ವೈದ್ಯರು ಪುನಃ ಅಟ್ಯಾಚ್ ಮಾಡಬಲ್ಲರು. ಆದರೆ ಆಕ್ಸಿಡೆಂಟ್ ಆದಾಗ ವ್ಯಕ್ತಿ ಹಲ್ಲುಗಳನ್ನು ಈ ರೀತಿ ಕರ್ಚೀಫ್ನಲ್ಲಿ ಅಥವಾ ಹಾಳೆಯಲ್ಲೋ ಅಥವಾ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳಲ್ಲಿ ತೆಗೆದುಕೊಂಡು ಹೋಗಬಾರ್ದು. ಬದಲಿಗೆ ಆ ಹಲ್ಲುಗಳಲ್ಲಿರೋ ಲೈವ್ ಸೆಲ್ಸ್ಗಳನ್ನು ಸಾಯದಂತೆ ಕಾಪಾಡಬೇಕಾಗಿರೋದ್ರಿಂದ ಹಲ್ಲುಗಳನ್ನು ಈ ರೀತಿ ಎಳನೀರಿನಲ್ಲಿ ಅಥವಾ ಹಸಿ ಮೊಟ್ಟೆಗೆ ರಂಧ್ರ ಮಾಡಿ ಅದರಲ್ಲಿ ಶೇಖರಿಸಿಕೊಂಡು ಹೋಗಬೇಕು. ಒಂದು ವೇಳೆ ಈ ಎರಡೂ ಸೌಲಭ್ಯಗಳು ಇರದಿದ್ದರೆ ಹಲ್ಲುಗಳನ್ನು ವ್ಯಕ್ತಿಯ ಬಾಯಲ್ಲಿ ಇಟ್ಟು ಒಯ್ಯಬಹುದು. ಬದಲಿಗೆ ಕ್ಯಾರಿ ಬ್ಯಾಗ್ಸ್ಗಳಂಥ ವಸ್ತುಗಳಲ್ಲಿ ತೆಗೆದುಕೊಂಡು ಹೋಗೋದು ತುಂಬಾನೇ ಡೇಂಜರ್. ಫ್ಯಾಕ್ಟ್ ನಂಬರ್ 3, ಇತ್ತೀಚೆಗೆ ತುಂಬಾ ಜನ ಈ ರೀತಿಯ ಕ್ರಾಕ್ ಸ್ಲಿಪ್ಪರ್ಸ್ಗಳನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ಬಳಸುತ್ತಾ ಇರೋದ್ರಿಂದ ಇವುಗಳು ಒಂದು ರೀತಿ ಟ್ರೆಂಡ್ ಆಗಿ ಬದಲಾಗಿ ಬಿಟ್ಟಿವೆ. ಈಗ ಎಲ್ಲರೂ ಸಹ ಫ್ಯಾಷನ್ಗಾಗಿ ಬಳಸ್ತಿದ್ದಾರೆ. ಆದರೆ ಇವುಗಳನ್ನು ಕೇವಲ ಮೀನು ಹಿಡಿಯೋ ಬೋಟರ್ಸ್ಗಳಿಗಾಗಿ ತಯಾರಿಸಲಾಗಿದೆ. ಹೌದು ಫ್ರೆಂಡ್ಸ್, ಅಸಲು ಕ್ರಾಕ್ಸ್ ಅಂದರೆ ಮೊಸಳೆ ಎಂದರ್ಥ. ಹೇಗೆ ಮೊಸಳೆಗಳು ನೀರಿನಲ್ಲಿಯೂ ಜೀವಿಸಬಲ್ಲವು ಮತ್ತು ನೆಲದ ಮೇಲೂ ಕೂಡ ಜೀವಿಸಬಲ್ಲವು, ಸೇಮ್ ಅದೇ ರೀತಿ ಸ್ಲಿಪ್ಪರ್ಸ್ಗಳನ್ನು ಕೂಡ ಎರಡೂ ಕಡೆ ಯೂಸ್ ಮಾಡ್ಬೋದು. ಆದ್ರಿಂದ ನೀರಿನಲ್ಲಿ ಸ್ಲಿಪ್ಪರ್ಸ್ ಯೂಸ್ ಆಗ್ತವೆ ಅನ್ನೋ ಕಾರಣಕ್ಕಾಗಿ ಮೀನು ಹಿಡಿಯುವವರಿಗಾಗಿ ಈ ರೀತಿಯ ಸ್ಲಿಪ್ಪರ್ಸ್ ಅನ್ನು ಡಿಸೈನ್ ಮಾಡಲಾಗಿದೆ. ಫ್ಯಾಕ್ಟ್ ನಂಬರ್ 4, ಯಾರಾದರೂ ಕೋಪದಲ್ಲಿದ್ದಾರೋ ಅಥವಾ ಖುಷಿಯಲ್ಲಿದ್ದಾರೋ ಅಂತ ನಾವು ಅವರ ಮುಖಭಾವನೆಯನ್ನು ನೋಡಿ ಪತ್ತೆ ಹಚ್ಚಬಹುದು. ಮತ್ತು ಇದು ಎಲ್ಲರಲ್ಲೂ ನಡೆಯುವ ಒಂದು ಸರ್ವೇ ಸಾಮಾನ್ಯ ಸಂಗತಿಯಾಗಿದೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಒಂದು ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಮನುಷ್ಯರಂದ್ರೆ ಕುದುರೆಗಳು ಕೂಡ ಮನುಷ್ಯರ ಮುಖಭಾವನೆಯನ್ನು ನೋಡಿ ಪತ್ತೆ ಹಚ್ಚುತ್ತವಂತೆ. ಮತ್ತು ಕುದುರೆ ಹತ್ರ ಬರೋ ವ್ಯಕ್ತಿಯ ಭಾವನೆಗಳ ಅನುಸಾರ ಮುಂದಿರೋ ಕುದುರೆ ರಿಯಾಕ್ಟ್ ಮಾಡುತ್ತಂತೆ. ಮತ್ತು ಯಾರಾದರೂ ಕೋಪದಿಂದ ಅದರ ಹತ್ರ ಹೋದ್ರೆ ಅದು ಕಿಕ್ ಮಾಡುತ್ತಂತೆ. ಫ್ಯಾಕ್ಟ್ ನಂಬರ್ 5, ಕಾರ್ಗೆ ಅಥವಾ ಬೈಕ್ ರೈಡ್ಗಳಿಗೆ ಸಂಬಂಧಿಸಿದ ವಿಡಿಯೋ ಗೇಮ್ಗಳಲ್ಲಿ ಫೋನನ್ನು ಯಾವ ರೀತಿ ರೊಟೇಟ್ ಮಾಡ್ತೀವೋ ಅದೇ ಅನುಸಾರವಾಗಿ ಕಾರ್ ರೊಟೇಟ್ ಆಗ್ತಾ ರನ್ ಆಗ್ತಿರುತ್ತೆ. ಆದರೆ ಜಪಾನ್ನಲ್ಲಿ ಮಾತ್ರ ಎಕ್ಸ್ಪೀರಿಯನ್ಸನ್ನು ಇನ್ನಷ್ಟು ರಿಯಲಿಸ್ಟಿಕ್ ಆಗಿ ಬೂಸ್ಟ್ ಮಾಡಲು ಈ ರೀತಿ ಅಡ್ವಾನ್ಸ್ ಹೈಡ್ರಾಲಿಕ್ಗಳ ಸಹಾಯದಿಂದ ಈ ರೀತಿ ಮಷಿನ್ ಒಂದನ್ನು ತಯಾರಿಸಿದ್ದಾರೆ. ಗೇಮ್ನಲ್ಲಿ ಕಾರ್ ಯಾವ ರೀತಿ ಮೂವ್ ಮತ್ತು ರೊಟೇಟ್ ಆಗುತ್ತೋ ಮತ್ತು ರಿಯಲ್ ಕಾರ್ ಚಲಿಸುವಾಗ ಯಾವ ರೀತಿ ಅನುಭವ ಆಗುತ್ತೋ ಸೇಮ್ ಅದೇ ರೀತಿ ಮಷಿನ್ ಎಕ್ಸ್ಪೀರಿಯನ್ಸ್ ಮಾಡಿಸುತ್ತಂತೆ. ನಿಜಕ್ಕೂ ಅಮೇಜಿಂಗ್ ಅಲ್ವಾ? ಫ್ಯಾಕ್ಟ್ ನಂಬರ್ 6, ನೀವೇನಾದರೂ ಹಳ್ಳಿಯವರಾಗಿದ್ದರೆ ಅಥವಾ ಫಾರ್ಮ್ ಹೌಸ್ಗಳಲ್ಲಿ ವಾಸಿಸಿದ್ರೆ ಖಂಡಿತ ಒಂದಲ್ಲ ಒಂದು ಬಾರಿ ಈ ರೀತಿ ಪ್ರಾಣಿ ಕಾಣಿಸಿರುತ್ತೆ. ಅಸಲಿಗೆ ಇದನ್ನು ಮುಳ್ಳು ಹಂದಿ ಅನ್ನೋ ಹೆಸರಿನಿಂದ ಕರೆದ್ರೆ ಖಡಕ್ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇದನ್ನು ಏದ ಅಂತ ಕರೆಯಲಾಗುತ್ತೆ. ಮೈತುಂಬ 700ಕ್ಕಿಂತ ಹೆಚ್ಚು ವಿಷದ ಮುಳ್ಳುಗಳನ್ನು ಹೊಂದಿರೋ ಇದು ರಾತ್ರಿ ಮಾತ್ರ ಹೊರಗೆ ಬರುತ್ತಂತೆ ಮತ್ತು ಹಗಲಲ್ಲಿ ಗೂಬೆಗಳಂತೆ ನಿದ್ದೆ ಹೋಗುತ್ತಂತೆ. ಈ ವಿಷಯ ನಿಮಗೆ ಮೊದಲು ಗೊತ್ತಿತ್ತಾ? ಗೊತ್ತಿದ್ರೆ ಗೊತ್ತಿತ್ತು ಅಂತಾನು, ಇಲ್ಲ ಅಂದರೆ ಇಲ್ಲ ಅಂತಾನು ಕಮೆಂಟ್ ಮಾಡಿ. ಫ್ಯಾಕ್ಟ್ ನಂಬರ್ 7, ಕ್ರಿಕೆಟ್ ಆಟಗಾರರು ತಮ್ಮ ಸೇಫ್ಟಿಗಾಗಿ ಬಳಸುವ ಅಬ್ಡಾಮಿನಲ್ ಗಾರ್ಡ್ ಬಗ್ಗೆ ತಾವು ಕೇಳಿಯೇ ಇರ್ತೀರಿ. ಆದರೆ ನೀವು ಯಾವತ್ತಾದರೂ ಈ ಗಾರ್ಡನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದ ವ್ಯಕ್ತಿಯನ್ನು ನೋಡಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಜಾನ್ ಅನ್ನೋ ವ್ಯಕ್ತಿ 1874ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಬ್ಡಾಮಿನಲ್ ಗಾರ್ಡ್ ಕಂಡುಹಿಡಿದು ನೂರಾರು ಕ್ರಿಕೆಟ್ ಆಟಗಾರರನ್ನ ಅಪಘಾತದಿಂದ ಕಾಪಾಡಿದ್ದಾರೆ. ಫ್ಯಾಕ್ಟ್ ನಂಬರ್ 8, ಸಾಮಾನ್ಯವಾಗಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಸತ್ತು ಹೋದ್ರೆ ಆತನನ್ನ ಈ ರೀತಿ ಮಣ್ಣಿನಲ್ಲಿ ಸಮಾಧಿ ಮಾಡಲಾಗುತ್ತೆ. ಆದರೆ ನೀವು ಯಾವತ್ತಾದರೂ 8 ಕೋಟಿ ಬೆಲೆಯ ಕಾರನ್ನ ಸಮಾಧಿ ಮಾಡಿದ ವಿಚಿತ್ರ ವ್ಯಕ್ತಿ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಕೌಂಟ್ ಸ್ಕಾಪ್ ಅನ್ನೋ ಬ್ರೆಜಿಲ್ ದೇಶಕ್ಕೆ ಸೇರಿದ ಬಿಸ್ನೆಸ್ ಮ್ಯಾನ್ ತನ್ನ 8 ಕೋಟಿ ಬೆಲೆಯ ಬೆಂಟ್ಲಿ ಕಾರನ್ನ ಸಮಾಧಿ ಮಾಡಿ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ದುಬಾರಿ ಕಾರನ್ನ ಸಮಾಧಿ ಮಾಡಿದ ವ್ಯಕ್ತಿ ಅಂತ ಇವರಿಗೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ಸಿಕ್ಕಿದೆ. ತುಂಬಾನೇ ವಿಚಿತ್ರ ವ್ಯಕ್ತಿ ಅಲ್ವಾ? ಫ್ಯಾಕ್ಟ್ ನಂಬರ್ 9, ಇಂಡಿಯಾದಲ್ಲಿ ಸ್ಕೂಲ್ ಮತ್ತು ಕಾಲೇಜ್ಗಳಲ್ಲಿ ಎಕ್ಸಾಮ್ ಯಾವ ರೀತಿ ನಡೀತಾವೋ ಅನ್ನೋದ್ರ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಮತ್ತು ನಿಜ ಹೇಳಬೇಕು ಅಂದರೆ ಎಕ್ಸಾಮ್ ಹಾಲ್ಗಳಲ್ಲಿ CC ಕ್ಯಾಮ್ರಾಸ್ಗಳಿದ್ರೂ ಸಹ ಅವು ಆನ್ ಆಗ್ತಾ ಇರೋದಿಲ್ಲ. ಆದರೆ ಚೀನಾ ದೇಶದಲ್ಲಿ ಮಾತ್ರ ಹೀಗಲ್ಲ. ಚೀನಾದಲ್ಲಿ ಯಾವುದೇ ನಾರ್ಮಲ್ ಎಕ್ಸಾಮ್ ಆಗಲಿ ಅಥವಾ ಇನ್ಯಾವುದೇ ಬೋರ್ಡ್ ಎಕ್ಸಾಮ್ ಆಗಲಿ ತುಂಬ ಅಂದರೆ ತುಂಬಾ ಸ್ಟ್ರಿಕ್ಟ್ ಆಗಿ ನಡೀತವೆ. ಎಕ್ಸಾಮ್ ದಿನದಂದು ಒಂದು ಎಕ್ಸಾಮ್ ಹಾಲ್ನಲ್ಲಿ 6 ರಿಂದ 8 CC ಕ್ಯಾಮ್ರಾಸ್ಗಳನ್ನು ಅಳವಡಿಸ್ತಾರೆ. ಕೇವಲ ಒಂದು ರೂಮಿಗೆ 2 ರಿಂದ 4 ಜನರಿಗೆ ಇನ್ಚಾರ್ಜ್ ನೇಮಕ ಮಾಡ್ತಾರೆ ಮತ್ತು CC cameras ಫೋಟೇಜ್ಗಳನ್ನು ವೀಕ್ಷಿಸುವುದಕ್ಕಾಗಿ 3 ರಿಂದ 7 ಜನರನ್ನು ನೇಮಕ ಮಾಡ್ತಾರೆ. ಅಷ್ಟಲ್ಲದೆ 2 ರಿಂದ 3 ಡ್ರೋನ್ ಕ್ಯಾಮ್ರಾಸ್ಗಳನ್ನು ಸಹ ಯೂಸ್ ಮಾಡ್ತಾರಂತೆ. ಫ್ಯಾಕ್ಟ್ ನಂಬರ್ 10, ತಾವು ಮೂವಿಗಳಲ್ಲಿ ಅಥವಾ ಇನ್ನಾವುದೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ರೀತಿ ಸಾಗರ ಕನ್ಯೆಯರನ್ನು ನೋಡಿರ್ತೀರಿ. ಆದರೆ ಈ ರೀತಿ ಅರ್ಧ ಮನುಷ್ಯ ದೇಹವನ್ನು ಮತ್ತು ಅರ್ಧ ಮೀನಿನ ದೇಹ ಹೊಂದಿರೋ ಮಹಿಳೆಯರು ನಿಜಕ್ಕೂ ಇರ್ತಾರ ಅಂದರೆ ಖಂಡಿತ ಇರೋದಿಲ್ಲ. ಬದಲಿಗೆ ಇದೊಂದು ರೀತಿಯ ವೇಷ ಮಾತ್ರ. ಆದರೆ 15ನೇ ಶತಮಾನದ ಪೂರ್ವದಲ್ಲಿ ಈ ರೀತಿ ಸಾಗರ ಕನ್ಯೆಯರು ನಿಜಕ್ಕೂ ಇದ್ದಾರಂತ ಹೇಳಲಾಗುತ್ತೆ. ಆದರೆ ಈ ವಿಷಯ ಎಷ್ಟು ಸತ್ಯ ಮತ್ತು ಎಷ್ಟು ಸುಳ್ಳು ಅನ್ನೋದು ಮಾತ್ರ ಗೊತ್ತಾಗಿಲ್ಲ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ 10, ಜಟಕಾ ಬಂಡಿ ಅಂತ ಅಂದರೆ ಕುದುರೆಗಳು ಈ ರೀತಿ ಬಂಡಿಯನ್ನು ಎಳೆದೊಯ್ತವೆ ಅನ್ನೋ ಸಂಗತಿ ಬಗ್ಗೆ ತಮಗೆ ಗೊತ್ತೇ ಇರುತ್ತೆ. ಆದರೆ ನೀವು ಯಾವತ್ತಾದರೂ ಈ ರೀತಿ ಬಂಡೆಯನ್ನು ಎಳೆದೊಯ್ಯೋ ರೋಬೋಟ್ ಬಂಡಿ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ವಾಸಿಸೋ ಆಡಮ್ ಸವೇಜ್ ಅನ್ನೋ ವ್ಯಕ್ತಿ ರೋಬೋಟ್ ಬಂಡಿಯನ್ನು ತಯಾರಿಸಿದ್ದು, ನಾವು ಯಾವ ಕಡೆ ಚಲಿಸಬೇಕೆಂದು ತಿಳಿಸ್ತೇವೋ ಆ ರೋಬೋಟ್ ಅದೇ ಕಡೆ ಚಲಿಸುತ್ತಂತೆ. ನಿಜಕ್ಕೂ ಅಮೇಜಿಂಗ್ ಅಲ್ವಾ?
ಫ್ಯಾಕ್ಟ್ ನಂಬರ್ 11, ಯಾವ ಪ್ರಾಣಿಗಳ ಕಣ್ಣು ಈ ರೀತಿ ವರ್ಟಿಕಲ್ ಶೇಪ್ನಲ್ಲಿ ಇರ್ತಾವೋ ಆ ಪ್ರಾಣಿಗಳು ಬೇಟೆಯಾಡೋದ್ರಲ್ಲಿ ನಿಸ್ಸೀಮವಾಗಿರ್ತಾವಂತೆ ಮತ್ತು ಯಾವುದಾದ್ರೂ ಬೇಟೆಯನ್ನು ಅಟ್ಟಿಸಿಕೊಂಡು ಹೋದರೆ ಆ ಬೇಟೆ ಸಿಗುವವರೆಗೆ ಅದು ತನ್ನ ಪ್ರಯತ್ನವನ್ನು ಬಿಡೋದಿಲ್ವಂತೆ. ಚೀತಾ, ಹೈನಾ ಮತ್ತು ನರಿ ಹಾಗೂ ಮೊಸಳೆಗಳು ಈ ವರ್ಟಿಕಲ್ ಐಸ್ ಎನಿಮಲ್ ಗ್ರೂಪ್ಗೆ ಸೇರ್ತಾವಂತೆ. ಫ್ಯಾಕ್ಟ್ ನಂಬರ್ 12, ಭಾರತದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ನಗುವುದು ಮತ್ತು ನಗು ನಗುತ್ತಾ ಖುಷಿಯಾಗಿರೋದು ತುಂಬಾ ಒಳ್ಳೆಯದು ಮತ್ತು ನಗುತ್ತಾ ಖುಷಿಯಾಗಿರೋದ್ರಿಂದ ಮನುಷ್ಯನ ಮಾನಸಿಕ ಆರೋಗ್ಯಕ್ಕೂ ಸಹ ತುಂಬಾ ಲಾಭಗಳಿವೆ ಅಂತ ಹೇಳಲಾಗುತ್ತೆ. ಆದರೆ ನೀವು ನಂಬೋದಿಲ್ಲ, ರಷ್ಯಾದಲ್ಲಿ ನಗು ನಗುತ್ತಾ ಇರೋದನ್ನು ಮತ್ತು ನಗೋದನ್ನು ಡಿಸ್ಹಾನೆಸ್ಟ್ ಬಿಹೇವಿಯರ್ ಅಂತ ಟ್ರೀಟ್ ಮಾಡ್ತಾರಂತೆ. ಫ್ಯಾಕ್ಟ್ ನಂಬರ್ 13, ಮುಂಚೆ ಕೀಬೋರ್ಡ್ಸ್ಗಳಲ್ಲಿ ಎಲ್ಲ ಲೆಟರ್ಸ್ ಆಲ್ಫಾಬೆಟಿಕ್ ಆರ್ಡರ್ಗಳಲ್ಲಿ ಒಂದು ಕಡೆಯಿಂದ ಕ್ರಮಬದ್ಧವಾಗಿ ಇದ್ವಂತೆ, ಅಂದರೆ A to Z ವರೆಗೆ ಇದ್ವಂತೆ. ಆದರೆ ಎಲ್ಲ ಲೆಟರ್ಸ್ ಪಕ್ಕ ಪಕ್ಕದಲ್ಲಿ ಆರ್ಡರ್ ವೈಸ್ ಇರೋದ್ರಿಂದ ಟೈಪಿಂಗ್ ಅನ್ನೋದು ಸ್ಪೀಡಾಗಿ ಆಗ್ತಾ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ ಕ್ವಾರ್ಟಿ ಅನ್ನೋ ಈ ವ್ಯಕ್ತಿ ನಾವು ಈಗ ಬಳಸ್ತಿರೋ ಕೀಬೋರ್ಡನ್ನು ತಯಾರಿಸ್ತಾರೆ. ಆದ್ದರಿಂದ ನಾನು ಕಂಡುಹಿಡಿದ ಕೀಬೋರ್ಡ್ ಅಂತ ತಿಳಿಯಲ್ಲ ಅನ್ನೋ ಕಾರಣಕ್ಕಾಗಿ ಕ್ವಾರ್ಟಿಯವರು ಅವರ ಹೆಸರಿನಲ್ಲಿ ಈ ರೀತಿ ಕೀಬೋರ್ಡ್ನ ಫಸ್ಟ್ನಲ್ಲಿ ಅಳವಡಿಸ್ತಾರೆ. ಫ್ಯಾಕ್ಟ್ ನಂಬರ್ 14, ಆಲ್ಮೋಸ್ಟ್ ಎಲ್ಲ ಸ್ಕೂಲ್ ಮತ್ತು ಕಾಲೇಜ್ ಬಸ್ಗಳು ಸಹ ಯೆಲ್ಲೋ ಕಲರ್ನಲ್ಲಿ ಇರ್ತವೆ. ಆದರೆ ಈ ರೀತಿ ಬಸ್ ಯೆಲ್ಲೋ ಕಲರ್ನಲ್ಲಿ ಯಾಕೆ ಇರ್ತವೆ ಗೊತ್ತಾ? ಹೌದು ಫ್ರೆಂಡ್ಸ್, ಅಸಲಿಗೆ ಒಂದು ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಎಲ್ಲ ಬಣ್ಣಗಳಿಂತ ಹಳದಿ ಬಣ್ಣ ಅತಿ ಬೇಗ ದೃಷ್ಟಿಯನ್ನು ಸೆಳೆಯುತ್ತಂತೆ. ಆದ್ದರಿಂದ ಇದೇ ಆಧಾರದ ಮೇಲೆ ಮಕ್ಕಳ ದೃಷ್ಟಿ 1.4 ಟೈಮ್ಸ್ ಅತಿ ಬೇಗ ಗಮನ ಸೆಳೆಯುತ್ತೆ ಅನ್ನೋ ಕಾರಣಕ್ಕಾಗಿ ಸ್ಕೂಲ್ ಬಸ್ಗಳ ಮೇಲೂ ಸಹ ಈ ಬಣ್ಣವನ್ನು ಬಳಸ್ತಾರೆ. ಇಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a nice day. ಮತ್ತು ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಲು ಸದಾ ಸನ್ನದ್ಧರಾಗಿರ್ತೇವೆ. Thank you for watching friends.